ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ಒಂದು ಸ್ವಲ್ಪ ಕ್ಲಿನಿಕ್ಕಿಗೆ ಹೊಂಟಿದ್ವಿ. ರೇಯಾನ್ಶಿಗೆ ನೈಟ್ ಒಂದು ಸ್ವಲ್ಪ ಜ್ವರ ಬಂದಿತ್ತು, ಆಮೇಲೆ ಒಂದು ಸ್ವಲ್ಪ ಕೆಮ್ಮತ್ತಿದ್ದ. ಅದಕ್ಕೆ ಇಲ್ಲಿ ವೆದರ್ ಮೇಲಿನ ಮೇಲೆ ಭಾಳ ಚೇಂಜ್ ಆಕೈತಿ. ಮೊನ್ನೆನ ಬಿಸಿಲಿತ್ತಲ್ಲ, ಇವಾಗ ಮತ್ತೆ ಏಯ್ಟೀನ್ ಡಿಗ್ರಿ ಆಗೈತೆ ನೋಡ್ರಿ ಟೆಂಪ್ರೇಚರ್. ಇದು ನೋಡ್ರಿ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ. ಸೊ ಇದನ್ನು ಫಸ್ಟ್ ಬಂದ ಕೂಡಲೇ ಕ್ಲಿನಿಕ್ಕಿಗೆ ಹೋಗಿ ಕೊಡ್ಬೇಕಾ. ಇಲ್ಲ ಅಂತಂದ್ರೆ ನೋಡಿ ವಿದೌಟ್ ಇನ್ಶೂರೆನ್ಸ್ ಅಂತಂದ್ರೆ ಏಯ್ಟ್ ಹಂಡ್ರೆಡ್ ಪೇ ಮಾಡಬೇಕು. ವಿತ್ ಇನ್ಶೂರೆನ್ಸ್ ಕಾರ್ಡ್ ಅಂದ್ರೆ ಟೂ ಹಂಡ್ರೆಡ್ ಆಗಿ ಟೂ ಫಿಫ್ಟಿ ಆಗ್ತೈತೆ ಅಷ್ಟೆ. ಈ ಕಡೆ ನೋಡ್ರಿ ಇದು ಕ್ಲಿನಿಕ್, ಆಮೇಲೆ ಈ ಕಡೆ ಮೆಡಿಸಿನ್ ಕೊಡ್ತಾರ. ಎಲ್ಲಿ ಬಂದಿ ನೀನು?
Doctor.
Doctor ಕಡೆ ಅಲ್ಲ? ಏನಾಗೈತೆ ನಿಂಗ?
Ah.
ಈ ಥರ ಸಿಂಬಾಲ್ ಇದ್ರೆ ನೋಡಿ ಅದು ಮೇಲೆ ಬರ್ದಿರ್ತಾರ ನ್ಯಾಷನಲ್ ಹೆಲ್ತ್ ಇನ್ಶೂರೆನ್ಸ್ ಅಂತ. ಸೊ ಅದು ಕವರ್ ಆಗ್ತೈತೆ ಅಂತ, ಇಲ್ಲ ಅಂತಂದ್ರೆ ಆಗಂಗಿಲ್ಲ. ಅಲ್ಲಿ ಸ್ಕ್ರೀನ್ ಮೇಲೆ ನೋಡ್ರಿ ನಂಬರ್ ಬರ್ತಿರ್ತಾವ. ಸೊ ನಮ್ಮ ನಂಬರ್ ಬಂದಾಗ ಒಳಗೆ ಹೋಗೋದ. ನಮ್ಮದು ಥರ್ಟಿ ಫೋರ್ ಇತ್ತ, ಇವಾಗ ಟ್ವೆಂಟಿ ನೈನ್ ನಡೆಯತ್ತಿತ್ತ, ಅದಕ್ಕೆ ವೇಟ್ ಮಾಡತ್ತಿದ್ವಿ. ಇಲ್ಲಿ ನೋಡ್ರಿ ಕ್ಲಿನಿಕ್ ಒಳಗೆ ಬಿ ಪಿ ಚೆಕ್ ಮಾಡೋದು, ಆಮೇಲೆ ವೇಟ್ ಚೆಕ್ ಮಾಡೋದೆಲ್ಲನೂ ಇಟ್ಟಿರ್ತಾರೆ. ನೀವು ಬೇಕಂದ್ರೆ ಚೆಕ್ ಮಾಡ್ಕೋಬೋದು. ಆಮೇಲೆ ಡಾಕ್ಟರ್ ಕಡೆ ಒಳಗೆ ಹೋಗಿ ಬಂದ್ವಿ. ರೇಯಾನ್ ಶಾ ನಾ ಅಷ್ಟು ಹೋಗಿದ್ವಲ್ಲ, ಅದಕ್ಕೆ ಒಳಗಡೆಂದೇನು ತೋರ್ಸೋಕ್ಕಾಗಿರ್ಲಿಲ್ಲ. ಅಲ್ಲಿ ಡಾಕ್ಟರ್ ಫಸ್ಟ್ ಚೆಕ್ ಮಾಡ್ತಾರೆ, ಇಯರ್, ಆಮೇಲೆ ಗಂಟ್ಲ, ಆಮೇಲೆ ಮೂಗ ಎಲ್ಲ ಚೆಕ್ ಮಾಡ್ತಾರೆ ಏನಾದರೂ ಇನ್ಫೆಕ್ಷನ್ ಇದೆ ಅಂತ. ಸೊ ಇವಾಗ ಒಂದು ಸ್ವಲ್ಪ ಥ್ರೋಟ್ರಾಗ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತ, ಸೊ ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಟ್ರೆ. ಸೊ ಅದನ್ನು ತ್ರೀ ಡೇಸ್ ತಗೋ ಅಂತ ಹೇಳಿದಾರೆ.
Shop.
ಏನು ಕೊಟ್ರು ನಿಂಗೆ?
Candy.
ಹ್ಞೂ ತೋರ್ಸು. ಅಲ್ಲೇ ಸೈಡ್ ಬಂದು ನೋಡ್ರಿ ಇವಾಗ ಮೆಡಿಸಿನ್ ತೊಗೋಬೇಕಾ. ಇದು ಮೆಡಿಸಿನ್ ಅದು ಟೂ ಫಿಫ್ಟಿ ಒಳಗೆ ಕವರ್ ಆಗ್ತೈತಿ. ಹಾಸ್ಪಿಟಲ್ದಿಂದ ಮನೆ ಕಡೆ ಹಂಗೆ ನಡ್ಕೋತ ಹೊಂಟಿದ್ವಿ. ಅಲ್ಲೇ ರೋಡ್ ಸೈಡ್ ನೋಡ್ರಿ ಒಂದು ಗಿಡ ಇತ್ತ, ರಸ್ಬೇರಿ ಗಿಡ ಅನ್ಸತ್ತಿದ. ಅದಕ್ಕೆ ಎಷ್ಟು ಕಾಯಿ ಹತ್ತಿದಾವ, ತಳಗುನು ಬಿದ್ದಾವ ನೋಡ್ರಿ ಅಷ್ಟೇನ.
No.
ಹ್ಞೂ
Sugar cane.
ಇಲ್ಲ, ಫ್ರೂಟ್ ಇದೆ. ಈ ಥರ ನೋಡಿ ಸಣ್ಣ ಹುಡುಗರಿಗೆ ಪೌಡ್ರದ್ದು ಕೊಡ್ತಾರ. ಆಮೇಲೆ ಸಿರಪ್ ಇರ್ತೈತಿಲ್ಲ, ಅದ್ರ ಬೇಕಾದ್ರೆ ಮಿಕ್ಸ್ ಮಾಡಿ ಕೊಡ್ಬೋದು. ದೊಡ್ಡವ್ರಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರ. ಸೊ ಈ ಥರ ಇರುತ್ತೆ ಇಲ್ಲಿ.